ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರುಗಳವರ ದಿವ್ಯ ಇಳಿದಾವರಗಳಲ್ಲಿ ಅನಂತ ದೀರ್ಘದ ನಮಸ್ಕಾರಗಳನ್ನು ಸಮರ್ಪಿಸಿ, ಆರಾಧ್ಯ ದೈವ ಶ್ರೀಮದ್ ಜಗದ್ಗುರು ಶಿವಾನಂದ ಮಹಾಶಿವಯೋಗೇಶ್ವರರ, ಶ್ರೀಮದ್ ಜಗದ್ಗುರು ಸಿದ್ಧಾರೂಢಜ್ಜನವರ, ಶ್ರೀಮದ್ ಜಗದ್ಗುರು ಗುರುನಾಥವರಜ್ಜನವರ ಶ್ರೀಚರಣಗಳಲ್ಲಿ ಅನಂತ ವಂದನೆಗಳನ್ನು ಸಮರ್ಪಿಸಿ, ಜಗದ್ಗುರು ಸಿದ್ಧಾರೂಢಜ್ಜನವರ 190ನೆಯ ಜಯಂತಿಯೋತ್ಸವ, ಅದರ ಜೊತೆಗೆ ಜಗದ್ಗುರು ಸಿದ್ಧಾರೂಢರು ಮಾಡಿದ ಲೀಲೆ ಕಥಾಮೃತದ ಶತಮಾನೋತ್ಸವ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯದಲ್ಲಿ ಉಪಸ್ಥಿತರಿರುವ, ನಡೆದಾಡುವ, ಮಾತನಾಡುವ ಪರಮ ಪೂಜ್ಯರು ಕರುಣಾಮೂರ್ತಿಗಳಾಗಿರ್ತಕ್ಕಂಥ ಶ್ರೀ ಸದ್ಗುರು ಡಾಕ್ಟರ್ ಇಂಚಲದ ಅಪ್ಪಂಗಳವರ ಶ್ರೀಚರಣಗಳಲ್ಲಿ ಕೂಡ ಅನಂತ ವಂದನೆಗಳನ್ನು ಸಮರ್ಪಿಸಿ, ಅದೇ ತತ್ಸ್ವರೂಪರಾಗಿರ್ತಕ್ಕಂಥ ಜಗದ್ಗುರುಗಳ ಸಿದ್ಧಾರೂಢ ಅಜ್ಜನವರ ಉಸಿರನ್ನೇ ತಮ್ಮ ಉಸಿರನ್ನಾಗಿ ಇಟ್ಟುಕೊಂಡು ಜಗತ್ ಕಲ್ಯಾಣಕ್ಕಾಗಿ ಅವತರಿಸಿ ಬಂದಿರುವ ಜಗದ್ಗುರು ಸಿದ್ಧಾರೂಢ ಅಜ್ಜರನ್ನು ನಾವು ನೋಡಿಲ್ಲ. ಸಿದ್ಧಾರೂಢ ಅಜ್ಜರ ಸ್ವರೂಪದೊಳಗಿರ್ತಕ್ಕಂಥ ಪೂಜ್ಯರಾಗಿರುವ ಜಗದ್ಗುರು ಪರಮ ಪೂಜ್ಯರಾಗಿರ್ತಕ್ಕಂಥ ಬಿದರಿನ ಪೂಜ್ಯ ಅಪ್ಪಾಜಿಯವರ ಶ್ರೀಚರಣಗಳಲ್ಲಿ ಕೂಡ ಅನಂತ ವಂದನೆಗಳನ್ನು ಸಮರ್ಪಿಸಿ, ಜಗದ್ಗುರು ಸಿದ್ಧಾರೂಢಜ್ಜನವರ ಗುರುಪೀಠದಿಂದ ಆಗಮಿಸಿರ್ತಕ್ಕಂಥ ಪೂಜ್ಯ ಗುರುಗಳಿಗೂ ಮಾತಾಜಿಯವರಿಗೂ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮಹಾತ್ಮರ ಶ್ರೀಚರಣಗಳಲ್ಲಿ ಅನಂತ ವಂದನೆಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಭಕ್ತಿ ಶ್ರದ್ಧೆಯಿಂದ ಈ ಕಾರ್ಯಕ್ರಮಗಳನ್ನು ಎಲ್ಲ ನಿರ್ವಹಣೆಯನ್ನು ಮಾಡಿಕೊಂಡು ನಡೆಸಿಕೊಂಡು ಹೋಗಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢ ಅಜ್ಜನವರ ಟ್ರಸ್ಟ್ ಕಮಿಟಿಯ ಪದಾಧಿಕಾರಿಗಳಿಗೂ ಎಲ್ಲ ಶರಣ ತಂದೆ ತಾಯಿಗಳಿಗೂ, ಈ ವೇದಾಂತ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಯಾವ ಅಧ್ಯಕ್ಷರಾಗಿರುವ ನಮ್ಮ ಶ್ಯಾಮಾನಂದ ಶರಣರಿಗೂ ಕೂಡ ಶರಣಾರ್ಥಿಗಳು. ಚಿಂತನ ಗೋಷ್ಠಿಯಲ್ಲಿ ಪಾಲ್ಗೊಂಡಿರುವ ತಮ್ಮೆಲ್ಲ ಶರಣ ತಂದೆ ತಾಯಿಗಳಿಗೂ ಶರಣು ಶರಣಾರ್ಥಿಗಳು. ಇಂದು ಪ್ರಸ್ತುತವಾದ ವಿಷಯ ಬಹಳ ಮಾರ್ಮಿಕವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಶ್ರೀಕೃಷ್ಣ ಪರಮಾತ್ಮ ಎಂಥ ಭರವಸೆಯನ್ನು ಕೊಟ್ಟಿದ್ದಾನೆ, ಯಾವುದರಿಂದ ಏನ್ ಮಾಡಿದ್ರೆ ಭರವಸೆ ಅನ್ನೋದನ್ನ, ಅವರ ಯೋಗಕ್ಷೇಮಗಳನ್ನು ನೋಡ್ತೇನೆ ಅನ್ನೋದನ್ನ ಭಗವದ್ಗೀತೆಯ 9ನೇ ಅಧ್ಯಾಯದ 22ನೇ ಶ್ಲೋಕದಲ್ಲಿ ಅನನ್ಯ ಚಿಂತೆಯಂತೋ ಮಾಂ ಯೇ ಜನ ಪರಿಪಾಶತೆ ತೇಷಾಂ ನಿತ್ಯಾಭಿಯುಕ್ತನಾಂ ಯೋಗಕ್ಷೇಮಂ ವಾಹಮ್ಯಹಂ ಅಂತ ಹೇಳಿದ್ದಾರೆ. ಯಾರು ನನ್ನನ್ನು ಅನನ್ಯವಾಗಿ ಭಜಿಸ್ತಾ ಇದ್ದಾರೆ, ಅನನ್ಯವಾಗಿ ಅಂತಂದ್ರೆ ಇಲ್ಲಿ ಅನೇಕ ದೇವರುಗಳ ಆರಾಧನೆ ಅಲ್ಲ, ಏಕಭಕ್ತಿ ಉಪಾಸನ ಅಂತಕ್ಕಂಥದ್ದು, ಏಕಭಕ್ತಿ ಅಂತಕ್ಕಂಥದ್ದು. ಅನೇಕ ದೇವರಲ್ಲಿ ಒಂದು ದಿವಸ ಒಂದು ದೇವರ ಭಕ್ತಿ, ಇನ್ನೊಂದು ದಿವಸ ಇನ್ನೊಂದು ದೇವರ ಭಕ್ತಿ, ಇದನ್ನು ಮಾಡುವುದರಿಂದ ಪರಮಾತ್ಮನ ಒಂದು ಅಭಯ ಹಸ್ತ, ಅಭಯ ಆಶೀರ್ವಾದ ನಮಗಾಗುವುದಿಲ್ಲ, ನಮ್ಮನ್ನ ರಕ್ಷಣೆ ಮಾಡೋಂಗಿಲ್ಲ. ಯಾಕಂದ್ರೆ ದಿನಕ್ಕೊಂದು ದೇವರನ್ನ ನೆನೆಸ್ಕೊಂತ ಹೋದ್ವಿ ಅಂತಂದ್ರೆ ಅವನು ಯೋಗಕ್ಷೇಮಗಳನ್ನು ನೋಡೋದಿಲ್ಲ. ಅವ ನೋಡ್ಲಿ ಇವ ನೋಡ್ಲಿ ಅಂತ ತಿಳ್ಕೊಂಡು ಏನ್ ಮಾಡ್ತಾರೆ, ಯಾವ ದಡವನ್ನು ನಾವು ಮುಟ್ಟುವುದಿಲ್ಲ. ಅದಕ್ಕೆ ಇಲ್ಲಿ ಏನ್ ಮಾಡಬೇಕಾಗ್ಯದ ಅಂದ್ರೆ ಅನನ್ಯ ಭಕ್ತಿ ಅಂತ ಹೇಳಿದ್ದಾರೆ. ಅನನ್ಯ ಅಂದ್ರೆ ಎಲ್ಲದರೊಳಗೂ ಆ ಭಗವಂತನನ್ನೇ ಕಾಣಬೇಕು, ಅವನ ಚಿಂತನೆಯನ್ನೇ ಮಾಡಬೇಕು. ಅನ್ಯ ಭಕ್ತಿ ಅನನ್ಯ ಭಕ್ತಿ ಅಂತ ಹೇಳಿದ್ದಾರೆ. ಭಕ್ತಿಗಳಲ್ಲಿ ಎರಡು ಪ್ರಕಾರ. ಅನ್ಯ ಭಕ್ತಿ ಅಂತಂದ್ರೆ ನಮಗ ಬೇಕಾಗಿರ್ತಕ್ಕಂಥ ಫಲಾಪೇಕ್ಷೆಗಳನ್ನಿಟ್ಟುಕೊಂಡು ಆ ಪರಮಾತ್ಮನ ಆರಾಧನೆ, ಪರಮಾತ್ಮನ ಪೂಜನೆಯನ್ನು ಮಾಡ್ತಕ್ಕಂಥದ್ದು. ಇದರಿಂದ ತೃಪ್ತಿ ಆಗುವುದಿಲ್ಲ, ಜೀವನದ ಕೊರತೆಗಳು ಪೂರ್ಣ ಆಗುವುದಿಲ್ಲ. ಮತ್ತು ಎಂಥ ಭಕ್ತಿಯನ್ನ ಮಾಡಬೇಕು ಅಂತಂದ್ರೆ ಅನನ್ಯವಾದ ಭಕ್ತಿ, ನೀನೇ ಸರ್ವೋತ್ತಮ, ಶರಣಾಗತ ಮನೋಭಾವನೆಯನ್ನ ಎಲ್ಲವೂ ನೀನೇ ಅಂತ ತಿಳ್ಕೊಂಡು ಪರಮಾತ್ಮನಿಗೆ ಏನ್ ಮಾಡಬೇಕು ಅಂದ್ರೆ ಶರಣಾಗತನಾಗಬೇಕು. ಅದನ್ನೇ ಜಗದ್ಗುರು ಯಾವ ಬಸವಣ್ಣನವರು ಹೇಳಿದ್ದಾರೆ. ಏನು ಅಂದ್ರೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ ಅಂತ ಹೇಳಿದ್ದಾರೆ. ಅನನ್ಯ ಭಕ್ತಿಯನ್ನ ಯಾವುದ್ರೊಳಗೂ ಕೂಡ ಇನ್ನೊಂದನ್ನ ನೋಡಿ, ಯಾಕೆ ಜೀವನ ಅಂದ್ರೆ ತೊಂದರೆಗಳು ಕೊರತೆಗಳು ಬರುವುದನ್ನೇ ಆ ನಡ್ಕೊಳ್ಳುವಾಗ ಪೂಜಾ ಮಾಡುವಾಗ ಬಂದು ಅಂದ್ರ ಈ ದೇವರಲ್ಲಿ ಶಕ್ತಿ ಇಲ್ಲ ಅಂತ ಇನ್ನೊಂದು ದೇವರನ್ನು ನೆನೆಯುವುದಲ್ಲ. ದೇವರಲ್ಲಿ ಶಕ್ತಿ ಹುಟ್ಟಿಸೋರು ನಾವೇ, ಶಕ್ತಿ ಕಡಿಮೆ ಮಾಡೋರು ನಾವೇ. ಅದಕ್ಕೆ ಇಲ್ಲಿ ಅಂತ ಇದ್ದಾಳ ಸಿದ್ಧಾರೂಢಜ್ಜ, ನಾನು ಮಕ್ಕಳನ್ನ ಬಯಸಿದ್ದಿಲ್ಲ, ನೀನ ಕೊಟ್ಟು ನೀನ ಕರ್ಕೊಂಡಿ ಅಂದ್ರೆ ನಾ ಏನೂ ಚಿಂತೆ ಮಾಡೋದಿಲ್ಲ ಅಂತ ಹೇಳಿದ್ಲು. ಆದ್ರೂ ತಾಯಿಯ ಕರುಳು ಏನ್ ಮಾಡುತ್ತೆ ಅಂದ್ರೆ ಓಡೋಡಿ ಬರ್ತಾ ಇದ್ದಾಳ. ಸಿದ್ಧಾರೂಢ ಅಜ್ಜನ ಪಾದದ ಮೇಲೆ ಬಿದ್ದು ಹೊರಳಾಡ್ತಾ ಇದ್ದಾಳ. ಅದನ್ನೇನೇನೋ ಪ್ರಯತ್ನ ಮಾಡಿ ಕೂಸನ್ನ ಮ್ಯಾಲ್ ತೆಗ್ಸಿರ್ತಾರ ಅಜ್ಜವರು. ಅವಾಗ ಏನಾಯ್ತು ಅಂದ್ರೆ ಬಂದು ಅಳುತ್ತಾ ಇದ್ದಾಳ. ಅಳುವಾಗ ಆಕೆ ದುಃಖವನ್ನು ನೋಡಿ ಆ ತಾಯಿಗಂತಾರೆ ಸಿದ್ಧಾರೂಢ ಅಜ್ಜವರು, ಅವ್ವ ತಾಯಿ, ನಾ ಸಿದ್ಧ ಬೇಕೋ ನಿನ್ನ ಮಗ ಸಿದ್ಧ ಬೇಕೋ ಅಂತ ಕೇಳ್ತಾರೆ. ನಾವಾದ್ರೆ ಕೇಳೇವಿಲ್ರಿ, ನನ್ನ ಮಗ ಸಿದ್ಧ ಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಆ ತಾಯಿ ಏನ್ ಹೇಳಿಲ್ಲು ಅಂತಂದ್ರ, ನನಗ ನನ್ನ ಮಗ ಸಿದ್ಧ ಬೇಡ, ನೀ ಸಿದ್ಧಾರೂಢ ಗುರು ನನಗ ಬೇಕು ಅಂತ ಹೇಳಿದ್ರು. ಇದಕ್ಕೆ ನಿಷ್ಠಾಭಕ್ತಿ ಅಂತಾರೆ, ಏಕಭಕ್ತಿ ಅಂತಾರೆ. ಎನ್ನ ವಾಮಕ್ಷೇಮ ನಿಮ್ಮದಯ, ಎನ್ನ ಹಾನಿವದ್ದಿ ನಿಮ್ಮದಯ, ಮಾನಾಪಮಾನ ನಿಮ್ಮದಯ, ಬಳ್ಳಿಗೆ ಕಾಯಿ ಬಿಮ್ಮಿಂತಿ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ಶರಣಾಗತರಾದಾಗ, ಹಾಗಾದ್ರೆ ಹೋಗುವ ತಾಯಿ ಒಂದು 21 ಹಳ್ಳ ಆರಿಸ್ಕೊಂಡು ಬಾ ಅಂದ್ರು. ಅಂಗಳದಾಗ ಹೋಗಿ ಆರಿಸ್ಕೊಂಡು ಬರುವಾಗ ಮಗುವಿನ ಪ್ರಾಣ ಅಂತಕ್ಕಂಥದ್ದು ಬಂದಿತ್ತು. ಅದಕ್ಕೆ ಇದಕ್ಕೆ ಏನಂತಾರ? ಏಕಭಕ್ತಿ ಅಂತ ಹೇಳ್ತಾರ. ಜಗದ್ಗುರು ಸಿದ್ಧಾರೂಢನ ಕಥಾಮೃತದೊಳಗೆ ಅಷ್ಟೇ ಪವಾಡ ಅಲ್ಲ, ಇಷ್ಟೆಲ್ಲ ಜನಸಾಗರ ಇಲ್ಲಿ ಬರಬೇಕಾದ್ರ ಭಕ್ತರ ಬಯಕೆ. ನಾವೊಂದು ದೃಷ್ಟಾಂತ ಹೇಳ್ತೇನೆ, 2 ವರ್ಷದಿಂದ ಮುಗಿಸ್ತಾ ಇದ್ದೇನೆ. ಏನು?